ಬೇಕು. ಆತ್ಮೀಯರೇ, ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾತಾಡೀವಿ. ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಏನು ಬದಲಾವಣೆಗಳಾಗಬೇಕು ಅದನ್ನ ನಾವೆಲ್ಲ ಚರ್ಚೆ ಮಾಡೀವಿ. ಈಗ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಂದೆ ಅವ್ರು ಏನ್ ಮಾಡ್ಬೇಕಾಗಿತ್ತು, ನಮ್ಮ ಜಿಲ್ಲೆಗೆ ಯಾವ ರೀತಿ ರಕ್ಷಣೆ ಕೊಡ್ಬೇಕು ಅಂತ ಡಿಮ್ಯಾಂಡ್ ಏನೈತಲ್ಲ ಅದನ್ನ ಅಷ್ಟೇ ಪ್ರಸ್ತಾಪ ಮಾಡೋಣ. ರಾಜ್ಯ ಮಟ್ಟದ ಹೋರಾಟಗಳ ಕುರಿತು ಆಮೇಲೆ ನಾವೆಲ್ಲ ಹಿರಿಯರು ಕೂತ್ಕೊಂಡು ಚರ್ಚೆ ಮಾಡೋಣ. ಜಿಲ್ಲಾ ಮಟ್ಟದ ಹೋರಾಟಗಳು ಅದು ಪರ್ಯಾಯದ ಹೋರಾಟ. ಇಲ್ಲಿ ನಾವು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವೇನ್ ಕೇಳಬೇಕಾಗಿತ್ತು ಕೆಲವು ಪ್ರಶ್ನೆಗಳನ್ನ ಮತ್ತೆ ಕೇಳ್ಕೊಂಡು ಅವ್ರ ಜೊತೆ. ಶರಣಪ್ಪನ jamakandi ಮೇಲೆ ಮಾತ್ರ ಏನಾದ್ರೂ ಕೊಲೆ ಆಗಿದೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಕುರಿಗಾಯಿಗಳಿಗೆ ಭದ್ರತೆ ಮತ್ತು ರಕ್ಷಣೆ ಇಲ್ಲ. ಈ ಕುರಿ ಕಾಯ್ತಕ್ಕಂಥದ್ದು ಇವತ್ತಿನ ಸಂಪ್ರದಾಯ ಅಲ್ಲ, ಸ್ವತಂತ್ರ ಪೂರ್ವದಿಂದಲೂ ಪ್ರಾಚೀನ ಕಾಲದಿಂದಲೂ ಕುರಿ ಕಾಯ್ತಕ್ಕಂಥ ಸಂಪ್ರದಾಯ ಇರ್ತಕ್ಕಂಥ ದೇಶ ನಮ್ದು. ಪಶು ಸಂಪತ್ತನ್ನು ಹೊಂದಿರತಕ್ಕಂಥದ್ದ, ಕುರಿ ಸಂಪತ್ತನ್ನು ಹೊಂದಿರತಕ್ಕಂಥ ರಾಷ್ಟ್ರ ನಮ್ದು. ಆದ್ರೆ ಇವತ್ತು ಬಹಳ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ಕುರಿಗಾಯಿಗಳ ರಕ್ಷಣೆ ಮಾಡಬೇಕು ಸರ್ಕಾರ ಅಂತೇಳಿ ಹಕ್ಕೊತ್ತಾಯವನ್ನ ಮಾಡಲಿಕ್ಕೆ ಕುರಿಯನ್ನ ಒಂದೇ ಸಮುದಾಯದವ್ರು ಕಾಯುವುದಿಲ್ಲ. ಬಹಳ ಮಂದಿಗೆ ಸ್ಪಷ್ಟತೆ ಬೇಕಾಗತ್ತೆ. ಎಲ್ಲಾ ಧರ್ಮದವರು ಕುರಿ ಕಾಯ್ತಾರೆ, ದನ ಕಾಯ್ತಾರೆ, ಎಲ್ಲಾ ಜಾತಿಯವರು ಕುರಿ ಕಾಯ್ತಾರೆ, ದನ ಕಾಯ್ತಾರೆ, ಅದು ಒಂದು ಉದ್ಯಮ. ಆದ್ರೆ ಈ ಒಂದು ಕುರಿಗಾಯಿಗಳ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥವ್ರು ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಆದ್ರೆ ಬಹಳ ವರ್ಷದಿಂದ ನಮ್ಮೆಲ್ಲರ ಬೇಡಿಕೆ ಇದೆ, ಇವತ್ತು ವೃತ್ತಿಪರ ಕೆಲಸ ಮಾಡ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಕಾಯ್ದೆಗಳನ್ನ ನಮ್ಮ ರಾಜ್ಯದಲ್ಲಿ ಮಾಡಲಾಗಿದೆ. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತವ್ರಿಗೆ ನಾವು ಅವರ ಅಲ್ಲಿ ಒಂದು ಅವ್ರ ಕಾಯ್ದೆ ಮಾಡಿದೀವಿ, ವಕೀಲರಿಗೆ ವಿಶೇಷ ಕಾಯ್ದೆ ಮಾಡಿದೀವಿ. ಈ ರೀತಿಯಾಗಿ ವಿವಿಧ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯಗಳ ತಡೆಗಟ್ಟಲಿಕ್ಕೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಕಾಯ್ದೆಗಳನ್ನ ಮಾಡಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರನ್ನ ಶೋಷಣೆ ಮಾಡ್ತಕ್ಕಂಥ ಅಟ್ರಾಸಿಟಿ ಕಾಯ್ದೆಯನ್ನು ನಾವು ತಂದಿದ್ದೀವಿ. ಮಹಿಳೆಯರ ಮೇಲೆ ಏನು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಪೋಸ್ಕೋ ಕಾಯ್ದೆಯನ್ನು ನಾವು ತಂದಿದ್ದೀವಿ. ಅದೇ ರೀತಿ ಕುಟುಂಬದಲ್ಲಿ ಆಗ್ತಕ್ಕಂಥ ಮಹಿಳೆಯರಿಗೆ ನಾವು ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯನ್ನು ತಂದಿದ್ದೀವಿ. ಅದೇ ರೀತಿಯಾಗಿ ನಾವು ಹೇಳ್ತಕ್ಕಂಥದ್ದು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ತರಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಶೋಷಿತ ಸಮುದಾಯದ ಪರ ವಾದವನ್ನ ಮಾಡ್ತಕ್ಕಂಥ ವಿಷಯವನ್ನ ಮನ್ನಣೆ ಮಾಡ್ತಕ್ಕಂಥವ್ರು 2023 ಮತ್ತು 24ನೇ ಸಾಲಿನ ಬಜೆಟ್ ನಲ್ಲಿ ಹೇಳಿದ್ರು, ಕುರಿಗಾಯಿಗಳಿಗೆ ನಾವು ಈ ಸಲ ವಿಶೇಷವಾಗಿರ್ತಕ್ಕಂಥ ಕಾಯ್ದೆಯನ್ನ ತರ್ತೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥವ್ರು ಇದೇ ಮುಖ್ಯಮಂತ್ರಿಗಳು. ಬಜೆಟ್ ನಲ್ಲೇ ಹೇಳಿದ್ರು ಕುರಿಗಾಯಿಗಳ ರಕ್ಷಣೆ ಬದ್ಧ ಇದೀವಿ ಅಂತಕ್ಕಂಥದ್ದು. ಮತ್ತೆ ಈಗ 25-26ನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡಿದ್ರು ಸಹಿತ ಆ ಕಾಯ್ದೆ ನೆನಪಿಲ್ಲ ಅವರಿಗೆ. ಇದೇ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಎಲ್ಲಾ ಕುರಿಗಾಯಿಗಳನ್ನ ಕರ್ಕೊಂಡು ಬಂದು ಮೀಟಿಂಗ್ ಅನ್ನ ಮಾಡಿ ನಿಮ್ಮ ರಕ್ಷಣೆ ನಾನು ಬಂದ ಇದ್ರಿ, ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ರಿ ನಿಮ್ಗೆ ಬಂದು ಕೊಡುವಂತ ವ್ಯವಸ್ಥೆ ಮಾಡ್ತಾನೆ ಅಂತ ಹೇಳಿದ್ರು. ಇವತ್ತು ನಾವು ಯಾಕೆ ಒತ್ತಾಯ ಮಾಡ್ತಾ ಇದೀವಿ ಅಂತಂದ್ರೆ, ಶರಣಪ್ಪ ಒಬ್ಬನೇ ತೀರ್ಕೊಂಡಿಲ್ಲ. 2022ರಲ್ಲಿ ಬೈಲಹೊಂಗಲ ಸಂಚಾರಿ ಕುರುಬರವರು 2022ರಲ್ಲಿ ಕುಂದಗೋಳ ತಾಲೂಕಿನಲ್ಲಿ, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನಲ್ಲಿ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತುಡುಗು ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ಮುಂದಿದೆ.
ನೀವು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಪ್ರಭು ಮೇತ್ರೆ ಅಂತಕ್ಕಂಥವನನ್ನ ಇದೇ ರೀತಿಯಾಗಿದ್ದ ಕುರಿ ಕಳ್ಳತನ ಮಾಡ್ತಕ್ಕಂಥ ಹೋದ್ರ ಸಂದರ್ಭದಲ್ಲಿ ತುಡುಗು ಮಾಡ್ಕೊಂಡು ಅವನ ಹತ್ಯೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಇದೇ ಅರಣ್ಯ ಇಲಾಖೆ ಅಧಿಕಾರಿಗಳ ನಿರಂತರವಾದ ಕಿರುಕುಳ ಇದೆ. ಇವತ್ತಿಗೂ ಸಹಿತ ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ ಆಗಿರ್ತಕ್ಕಂಥ ಬೀರಪ್ಪ ಅಂತಕ್ಕಂಥ ವ್ಯಕ್ತಿ ಕುರಿ ಮೇಯಿಸ್ಬೇಕು, ನೀ ಏನಾರ ಅರಣ್ಯ ಪ್ರದೇಶ ಕುರಿ ಬಿಡ್ಬೇಕಂದ್ರೆ ನೀ ರೊಕ್ಕ ಕೊಡಬೇಕು, ಇಲ್ಲ ನಮ್ ಕುರಿ ಕೊಡ್ಬೇಕಂದ್ರೆ ಚಂದ ಎತ್ತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿಗಳು. ಹೀಗಾಗಿ ನಮ್ದು ಒಟ್ಟಾರೆ ಬೇಡಿಕೆ ಇರ್ತಕ್ಕಂಥದ್ದು ಎಲ್ಲ ಗುಡ್ಡಗಾಡಿನಲ್ಲಿ ಕುರಿಗಾರರಿಗೆ ಕುರಿ ಮೇಯಿಸ್ಲಿಕ್ಕೆ ಅವಕಾಶ ಕೊಡಬೇಕು, ಅವರ ರಕ್ಷಣೆ ಮತ್ತು ಭದ್ರತೆ ಸರ್ಕಾರ ನಿಲ್ಲಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ಮಾತಿನಲ್ಲಿ ಆಶ್ವಾಸನೆ ಕೊಡಬಾರ್ದು. ನಿಜವಾಗೂ ನೀವು ಕಳಕಳಿ ಇದ್ರೆ, ಶೋಷಿತ ಸಮುದಾಯದ ಪರ, ಬಡವರ ಪರ, ಮಹಿಳೆಯರ ಪರ, ಕಾರ್ಮಿಕರ ಪರ ನಿಜವಾಗಿ ಶೋಷಣೆ ಇದ್ರೆ, ಈ ಬಜೆಟ್ ನಡೀತಾ ಇದೆ, ಬಜೆಟ್ ಸೆಷನ್ ನಡೀತಾ ಇದೆ, ಈ ಅಧಿವೇಶನದಲ್ಲಿ ಕುರಿಗಾರ ಹಿತರಕ್ಷಣಾ ಕಾಯ್ದೆಯನ್ನ ಜಾರಿಗೊಳಿಸ್ಬೇಕಂತ ನಾವೆಲ್ಲರೂ ಇವತ್ತು ಸೇರಿದ್ವಿ.
ಒಂದ್ ವೇಳೆ ಇದರಿಂದ ಈ ಬಜೆಟ್ ಅಂದ್ರೆ ಮುಂದೆ ನಾವು.
ಒಂದ್ ವೇಳೆ ನಾವೀಗ ಹೇಳ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳ ಹಲವಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗೂ ಹೋರಾಟ ಮಾಡಿದೀವಿ, ಈಗ ನೀವು ಮುಖ್ಯಮಂತ್ರಿ ಇದೀವಿ, ಈಗೂ ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಪ್ರಕರಣವನ್ನ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ನಿರ್ಧಾರ ಕೈಗೊಳ್ತೀವಿ. ಇವತ್ತು ನಾವು ಅಷ್ಟೇ ಬಂದೀವಿ. ಇನ್ನು ಕುರಿಗಾಯ ಕುರಿ ತಗೊಂಡು ಎಲ್ಲ ಕಡೆ ತಾಲೂಕಾ ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲ ಹೋರಾಟ ಮಾಡ್ತೀವಿ, ರಾಜ್ಯ ತುಂಬಾ ಹೋರಾಟ ಮಾಡ್ತೀವಿ, ಕುರಿಗಳ ಜೊತೆಗೆ ಬಂದು ಮನವಿ ಕೊಡ್ತೀವಿ. ಹಾಗಾಗಿ ಈ ಹೋರಾಟವನ್ನು ಇಲ್ಲೇ ಕೈ ಬಿಡುವ ಪ್ರಶ್ನೆ ಅಲ್ಲ, ಇಡೀ ರಾಜ್ಯಾದ್ಯಂತ ವಿಸ್ತಾರ ಮಾಡ್ತೀವಿ ಅಂತಕ್ಕಂಥ ಸಭೆಯನ್ನು ಹೇಳ್ತಾ ಇದೀವಿ. ತಾವಿಟ್ಟು ಬಂಧುಗಳು, ತಾವ್ ಯಾರ್ಯಾರು ಮಾತಾಡ್ತೀರಿ, ಈ ಕುರಿಗಾಯಿಗಳು ಅಂತಕ್ಕಂಥದ್ದು ಒಂದು ಜಾತಿ ಸೀಮಿತ ಅಲ್ಲ, ಎಲ್ಲಾ ಧರ್ಮದವರು ಎಲ್ಲಾ ಜಾತಿಯವರು ನಾವು ಕುರಿಯನ್ನ ಕಾಯ್ತೀವಿ. ಈ ಒಂದು ಸಮೂಹ ಏನಿದೆ, ಈ ಸಮೂಹದ ರಕ್ಷಣೆಗೋಸ್ಕರ ನಾವೆಲ್ಲರೂ ಇವತ್ತು ಹಕ್ಕೊತ್ತಾಯವನ್ನ ಮಂಡನೆ ಮಾಡೋಣ. ಈ ಒಂದು ಹೋರಾಟದಲ್ಲಿ ಜಿಲ್ಲಾ ಕುರುಬರ ಸಂಘ ಆಗಿರ್ಬೋದು, ವಿವಿಧ ಸಂಘಟನೆಗಳು ಎಲ್ಲವೂ ಸಹಿತ ನಾವು ಭಾಗಿಯಾಗಿದ್ದೀವಿ. ಎಲ್ಲರೂ ಕೂಡ್ಕೊಂಡು ಇದನ್ನ ಖಂಡಿಸೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಹಿರಿಯರು ಮಾತಾಡ್ಬೇಕಂತ ತಮ್ಗೆ ವಿನಂತಿಯನ್ನು ಮಾಡ್ತೀನಿ.